ನಮಸ್ಕಾರ ಸ್ನೇಹಿತರೆ, ನೀವು ಇದಾಗಲೇ ಆಕರ್ಷಣೆ ನಿಯಮವನ್ನು ಅನುಸರಿಸ್ತಾ ಇದ್ದು ಕೆಲವೊಮ್ಮೆ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಇನ್ನು ಕೆಲವು ಸಮಯ ಆಗಲ್ಲ. ಅದಕ್ಕೆ ಏನು ಕಾರಣ ಗೊತ್ತಾ? ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ಸಾರಿ ನಿಮ್ಗೆ ಅನುಭವ ಆಗಿರ್ಬೋದು, ಬರೀ ಒಂದು ಸಾರಿ ಮಾತ್ರ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ನಾನೀಗ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ, ನನಗೆ ಪಾರ್ಕಿಂಗ್ ಜಾಗ ಸಿಕ್ಬಿಡಲಿ ಅಂತ. ಅವಾಗ ಅಕಸ್ಮಾತಾಗಿ ಅದು ಸಿಕ್ಬಿಟ್ಟಿರುತ್ತೆ ನಿಮಗೆ, ಅಂದರೆ ನೀವು ಅಂದ್ಕೊಂಡಂಗೆ ಆಗಿಬಿಟ್ಟಿರುತ್ತೆ. ಇನ್ನು ಕೆಲವೊಂದು ದಿನ ಪ್ರತಿದಿನ ಹೇಳ್ ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಪ್ರತಿದಿನ ಅಫರ್ಮೇಷನ್ಸ್ ಹೇಳ್ಕೊಳ್ತಾ ಇರ್ತೀರ, ಆದರೂ ಆಗಿರಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಮನಸ್ಸು ಆ ವಿಷಯದ ಬಗ್ಗೆ ಧನಾತ್ಮಕವಾಗಿ ಹಾಗೂ ಋಣಾತ್ಮಕವಾಗಿ ಎರಡೂ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರುತ್ತೆ. ಅಂದರೆ ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅದನ್ನು ಯೋಚನೆ ಮಾಡ್ತಿರುತ್ತೆ. ಆಗತ್ತಾ ಇಲ್ವಾ, ಆಗತ್ತಾ ಇಲ್ವಾ ಅಂತ ನಿಮ್ಮ ಮನಸ್ಸು ಅವಾಗವಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ನೀವು ಕಾನ್ಷಿಯಸ್ ಆಗಿ ಅಫರ್ಮೇಷನ್ಸ್ನ ಹೇಳ್ಕೊಂಡು ಆದಮೇಲೆ ಅದನ್ನು ಯೂನಿವರ್ಸ್ ಪಾಡಿಗೆ ಬಿಟ್ಬಿಡಬೇಕು. ಅಂದರೆ ಕಂಪ್ಲೀಟ್ ಸರೆಂಡ್ರ್ ಆಗಬೇಕು, ಅಂದರೆ ಶರಣಾಗತಿ ಹೊಂದಬೇಕು, ನಿನಗೆ ಬಿಟ್ಟಿದ್ದಪ್ಪ ಅಂತ ಹೇಳಿ ಸರೆಂಡ್ರ್ ಆಗಬೇಕು. ಯಾವುದೇ ಕಾರಣಕ್ಕೂ ಡೆಸ್ಪರೇಷನ್ ತೋರಿಸ್ಬಾರ್ದು. ಡೆಸ್ಪರೇಷನ್ ಅಂದರೆ ಆತುರತೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಇವಾಗಲೇ ಆಗ್ಬಿಡಬೇಕು, ಬೇಗ ಆಗ್ಬಿಡಬೇಕು, ನಾಳೆನೇ ಸಿಕ್ಬಿಡಬೇಕು ಅಂತ ಅತಿ ಆತುರತೆನ ತೋರಿಸ್ಬಾರ್ದು. ಗೊತ್ತಾಯ್ತಾ? ಇನ್ನು ಎರಡನೇ ಕಾರಣ ಏನು ಅಂತಂದರೆ, ನೀವು ಅಫರ್ಮೇಷನ್ಸ್ ಏನು ಹೇಳ್ಕೊಳ್ತಾ ಇರ್ತೀರಾ. ಕೆಲವೊಬ್ಬರು ಬೆಳಗ್ಗೆ ಹೇಳ್ಕೊಳ್ತಿರ್ತೀರಾ, ಕೆಲವೊಬ್ಬರು ರಾತ್ರಿ ಹೇಳ್ಕೊಳ್ತಾ ಇರ್ತೀರಾ, ಇನ್ನು ಕೆಲವೊಬ್ಬರು ಬೆಳಗ್ಗೆ ರಾತ್ರಿ ಎರಡೂ ಟೈಮು ಹೇಳ್ಕೊಳ್ತಾ ಇರ್ತೀರಾ. ಅಫರ್ಮೇಷನ್ಸ್ ಹೇಳೋದಷ್ಟೇ ಅಲ್ಲ, ನೀವು ಇಡೀ ದಿವಸದಲ್ಲಿ ಈಗ ಕಾಲೇಜಿಗೆ ಹೋಗಿರ್ತೀರಾ ಅಥವಾ ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ಆ ವಿಷಯದ ಬಗ್ಗೆ ಏನಾದರೂ ಮಾತು ಬಂದಾಗ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು. ಇದಕ್ಕೊಂದು ಉದಾಹರಣೆ ತಗೊಳ್ಳೋದಾದರೆ, ಯಾರೋ ಒಬ್ಬರು ಒಳ್ಳೆ ಜಾಬ್ ಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಫರ್ಮೇಷನ್ಸ್ ಹೇಳ್ಕೊಳ್ತಾ ಇರ್ತಾರೆ ಬೆಳಗ್ಗೆ ರಾತ್ರಿ, ನಂಗೆ ತುಂಬ ಒಳ್ಳೆ ಕೆಲಸ ಸಿಕ್ಕಿದೆ, ತುಂಬ ಒಳ್ಳೆ ಸ್ಯಾಲ್ರಿ ಬರ್ತಾ ಇದೆ, ನನ್ನ ಸಹೋದ್ಯೋಗಿಗಳೆಲ್ಲ ನನ್ನ ಜೊತೆ ತುಂಬ ಚೆನ್ನಾಗಿದ್ದಾರೆ, ಈ ಥರ ಅಫರ್ಮೇಷನ್ಸ್ ಮಾಡ್ಕೊಂಡಿರ್ತಾರೆ, ಪ್ರತಿದಿನ ಪ್ರಾಕ್ಟೀಸು ಮಾಡ್ತಾ ಇರ್ತಾರೆ. ಆದರೆ ಮನೆಯಲ್ಲಿ ಅದು ಉದ್ಯೋಗದ ಬಗ್ಗೆ ಏನಾದರೂ ಮಾತು ಬಂದಾಗ ಅಥವಾ ಅವ್ರ ಸ್ನೇಹಿತರು ಯಾರಾದರೂ ಕೇಳಿದಾಗ, ಇಂಟರ್ವ್ಯೂ ಕೊಟ್ಟಿದ್ದೀನಿ ಏನಾಗುತ್ತೋ ಏನೋ, ಆ ಥರ ಕ್ವಶನ್ ಮಾರ್ಕಲ್ಲಿ ಮಾತಾಡಬಾರ್ದು. ಅಂದರೆ ನೀವು ನಿಮ್ಮ ಗುರಿ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟೆಡ್ ಇಲ್ಲ, ನಿಮಗೆ ಅದು ಪೂರ್ತಿ ಮನಸ್ಸಿಂದ ಬೇಕಾಗಿಲ್ಲ ಅಂತ ತೋರಿಸುತ್ತೆ. ಅದ್ರ ಬದಲಿಗೆ ನೀವು ಯಾವ ಥರ ಹೇಳ್ಬೋದು ಅಂತ ಅಂದರೆ, ಇಂಟರ್ವ್ಯೂ ಕೊಟ್ಟಿದ್ದೀನಿ, ಇನ್ನೇನು ರಿಸಲ್ಟ್ಗೆ ವೇಟ್ ಮಾಡ್ತಾಯಿದ್ದೀನಿ, ಈ ಥರ ನೀವು ಹೇಳ್ಬೋದು. ಅಥವಾ ಯಾವುದಾದ್ರು ಒಂದು ವಿದ್ಯಾರ್ಥಿ ಎಕ್ಸಾಮ್ ಬರೆದು ಬಂದಿರ್ತಾರೆ, ಅಥವಾ ಯಾವುದೋ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನೇ ಕೊಟ್ಟಿರ್ತೀರ, ಟೀಚರ್ ಪೋಸ್ಟಿಗೋ ಮತ್ತೊಂದು ಸಿವಿಲ್ ಸರ್ವೀಸಿಗೋ. ಆವಾಗ ಏನು ಮಾಡಬೇಕು ಅಂತಂದರೆ, ಎಕ್ಸಾಮ್ ಚೆನ್ನಾಗಿ ಬರೆದಿದ್ದೀನಿ, ರಿಸಲ್ಟಿಗೆ ವೇಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಈ ಥರ ಪಾಸಿಟಿವ್ ಆಗಿ ಹೇಳಿ. ಪಾಸಿಟಿವ್ ಆಗಿ ಮಾತಾಡೋದನ್ನು ರೂಢಿಸ್ಕೊಳ್ಳಿ. ನಿಮ್ಮ ಗುರಿ ಏನಿರುತ್ತೋ ಅದರ ಬಗ್ಗೆ ಅಪ್ಪಿತಪ್ಪಿನೂ ಕೂಡ ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡಬೇಡಿ. ಸುಮ್ಮನೆ ತಮಾಷೆಗೋಸ್ಕರನೂ ಕೂಡ ನೆಗೆಟಿವ್ ಆಗಿ ಮಾತಾಡಬೇಡಿ. ಯಾಕಂದರೆ ನಮ್ಮ ಪದಗಳಿಗೆ, ನಾವು ಮಾತಾಡೋ ಪದಗಳಿಗೆ ಅಷ್ಟು ಶಕ್ತಿ ಇದೆ. ನಮಗೆ ನಾವೇ ಹೇಳ್ಕೊಳ್ಳೋ ಪದಗಳಾಗಿರ್ಬೋದು, ನಾವು ಬೇರೆಯವ್ರ ಹತ್ರ ಮಾತಾಡೋ ಪದಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ನಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಅಂದರೆ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ತಮಾಷೆಗೂ ಕೂಡ ನಾವು ನೆಗೆಟಿವ್ ಆಗಿ ಮಾತಾಡಬಾರ್ದು ನಮ್ಮ ಗುರಿಗಳ ಬಗ್ಗೆ.
ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅಫರ್ಮೇಷನ್ಸ್ನ ಹೇಗೆ ಬರ್ಕೊಳ್ಳೋದು, ಹಾಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅಂತ ನೋಡೋಣ. ಧನ್ಯವಾದಗಳು ಸ್ನೇಹಿತರೆ.